ಓ, ಬಂದ್ರ ಬಂಗಾರಮ್ಮ ಅವರೇ?
ಹ್ಞೂ ಸಾರು, ಆಗ ಮಗು ನಿಂತ್ಕೊಂತದೆ.
ಚಿನ್ನು, ಖುಷಿ ಖುಷಿ ಪುಟ್ಟ, ಆನೆ ನೋಡ್ತಾ ಇರೋದು ನೀನು? ಹೊಸ ಆಂಟಿ ಬರ್ತಾರಮ್ಮ ನೀನು ನೋಡ್ಕೊಳಕ್ಕೆ, ಗಲಾಟೆ ಮಾಡಬಾರ್ದು ಆಯ್ತಾ? ಅಮ್ಮ ಅಮ್ಮ.
ಓ ಬನ್ನಪ್ಪ. ಓ ಇಬ್ಬರು ಬಂದ್ಬಿಟ್ಟವ್ರೆ, ಹೋಗ್ಲಿ ಬಿಡು, ಒಳ್ಳೆ ಕೆಲಸ ಮಾಡಿದೆ, ಪುಣ್ಯ ಬರ್ತದಪ್ಪ ನಿಂಕ. ಇಬ್ಬರನ್ನ ಕರ್ಸಿ ಒಳ್ಳೆ ಕೆಲಸ ಮಾಡಿದ್ಯಪ್ಪ. ಹ್ಞೂ.
ಇಲ್ಲಮ್ಮ, ಒಬ್ಬರೇ. ಅವ್ರ ಮಗಳು ಬರೋದು. ಅವು ಇವರು ಬಂಗಾರಮ್ಮ ಅಂತ, ಇವ್ರು ನನ್ನ ಕ್ಲೈಂಟು ಫಸ್ಟಿಂದನೂ. ಅವರು ತುಂಬ ಶ್ರೀಮಂತರಮ್ಮ, ದಂಡಿಯಾಗಿದೆ. ಆದರೂ ಮಗು ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂದಿದ್ದಕ್ಕೆ ಅವ್ರ ಗಂಡ ಡೈವರ್ಸ್ ಕೊಡ್ತಾ ಇದ್ದಾರೆ. ಹಂಗಾಗಿ ನನ್ನ ಹತ್ರ ಬಂದಿದ್ರು ಮಾತಾಡೋಕ್ಕೆ. ಮಗುನ ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂತ ಗೊತ್ತಾಗಿ ಅವ್ರ ಮಗಳನ್ನ ಇಲ್ಲಿ ಬಿಡ್ತಾ ಇದ್ದಾರೆ.
ಓ ಹೌದಾ, ಸರಪ್ಪ ಸರಿ ಸರಿ, ನೀನು ನೋಡು, ನಾನು ಮಾತಾಡ್ತೀನಿ.
ಹ್ಞೂ ಸರಿನಮ್ಮ, ಆಯಿತು.
ಓ ನಿನ್ನ ಹೆಸ್ರೇನಮ್ಮ? ನನ್ನ ಹೆಸರು ಗೀತಾ ಅಂತಮ್ಮ. ನನ್ನ ಹೆಸರು ಬಂಗಾರಮ್ಮನು. ಯಾಕಮ್ಮ ನಿಮ್ಮ ಯಜಮಾನ್ ಬಿಟ್ಬಿಟ್ಟಿದ್ ನಿನ್ನ? ಅಯ್ಯೋ ನನ್ನ ಮಗಳ್ಕ ಮಕ್ಕಳಾಗಿಲ್ಲಮ್ಮ, ಮಕ್ಕಳಾಗಿಲ್ಲ, ಇನ್ನೊಂದು ಮದುವೆ ಮಾಡ್ಕೊಂಡು ಅವನು, ಅದಕ್ಕೆ ಒಂದಿಲ್ಲ ಬಂದ್ಬಿಟ್ಲು. ಡೈವರ್ಸು ಕೊಟ್ನು, ಅದಕ್ಕೆ ಇನ್ನು ಒಡವೆ ದುಡ್ಡು ಏನು ಕೊಟ್ಟಿಲ್ಲ, ಅದಕ್ಕೆ ನಿಮ್ಮ ಮಗನ ಹತ್ರ ಬಂದ್ರಮ್ಮ. ಹ್ಞೂ ನಮ್ದೇನು ಸಣ್ಣ ಪುಟ್ಟ ಕೇಸ್ಗಳಿದ್ರೆ ನಿಮ್ಮ ಮಗನ ಹತ್ರಕ್ಕೆ ಬರೋದು. ಅವಳಿಗೆ ಸೇರ್ಬೇಕಾಗಿದ್ದು ಒಡವೆ ದುಡ್ಡು ಏನು ಕೊಟ್ಟಿಲ್ಲ ಅವರು. ಓ ನಿನ್ನ ಮದುವೆ ಕೊಟ್ಟಿರೋದು ಅದೆಲ್ಲನೂ? ಹ್ಞೂ ಮದುವೆ ಕೊಟ್ಟಿರೋದೆಲ್ಲ ಕೊಟ್ಟಿಲ್ಲ. ಅದಕ್ಕೆ ಕೊಡ್ಬೇಕು ತಾನೇ? ಇವಾಗ ಎಲ್ಲ ಮದುವೆಗೆಲ್ಲ ಮಾಡಕ್ಕೆ ಎಷ್ಟು ಖರ್ಚು ಮಾಡಿದ್ರಿ, ಆ ದುಡ್ಡೆಲ್ಲ ಕೊಡ್ತಾರೆ. ಡೈವರ್ಸ್ ಆದಾಗ ನಾನೇ ನೋಡಿದ್ದೀನಿ ನನ್ನ ಮಗನ ಹತ್ರ ಮಾತಾಡ್ತಾ ಇರೋದು, ಇವ್ರ್ಯಾಕೆ ಕೊಟ್ಟಿಲ್ಲ? ಹಂಗೆ ನಮ್ಮನೆ ಬರ ಏನು ಮಾಡ್ತೀಯಮ್ಮ, ನನ್ನ ಮಗಳಿಗೊಂದು ಮಗುನೂ ಇಲ್ಲ, ಏನು ಮಾಡೋದು? ಡಾಕ್ಟ್ರುಗಳು ಹೇಳ್ಬಿಟ್ಟು, ದೊಡ್ಡ ದೊಡ್ಡ ಡಾಕ್ಟ್ರು, ಅದ್ಯಾವುದೋ ದೊಡ್ಡದೊಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ನೆ. ಹ್ಞೂ ಆ ಅಪ್ಪನ ಫಾರಿನಿಂದ ಬಂದಿದ್ನಂತೆ. ಆ ಅಪ್ಪನ ಹೇಳ್ಬಿಟ್ನು, ಹ್ಞೂ ಇನ್ನು ಮಕ್ಕಳಾಗಲ್ಲಮ್ಮ ನಿನ್ನ ಮಗಳ್ಕ, ಏನೋ ತೊಂದರೆ ಇದೆ, ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ನು. ಅಯ್ಯೋ ಪಾಪ, ಇನ್ನೊಂದು ಮದುವೆಗಿದ್ವಿ ಏನು ಮಾಡಲ್ಲೇನಮ್ಮ? ಅಯ್ಯೋ ಏನಕ್ಕಮ್ಮ ಮಕ್ಕಳಾಗಲ್ಲ ಮರಿ ಆಗಲ್ಲ, ಏನಕ್ಕ ಮದುವೆ ಮಾಡೋದು, ತಿರ್ಗಾ ಅವಳ್ಕ ನೆಮ್ಮದಿ ಇಲ್ಲ. ಏನೋ ನಿಮ್ಮ ಮನೆಗೆ ಮಗು ನೋಡ್ಕೊಂಡು ಇರ್ಲಿ ಅಂದ್ಬಿಟ್ಟು ಕರ್ಕೊಂಬಂದೆ. ಇರಲಿ ಬಿಡಮ್ಮ, ಇರಲಿ ಬಿಡು. ಇದೇನಕ್ಕಮ್ಮ ಕಲ್ಲು ಎತ್ಕೊಂಬಂದಿದ್ಯಾ? ಅಯ್ಯೋ ಅವಾಗ ಅವಾಗ ಎಲ್ಲಡಿಕೆ ಹಾಕಂತ ಇರ್ತೀನಿ ಅಡಿಕೆ ಕುಟ್ಟಕ್ಕ. ಹ್ಞೂ ಅಡಿಕೆ ಮೆದ್ಗಲ್ಲ, ಅದಕ್ಕೆ ಕಲ್ಲಿರ್ಲಿ. ನನ್ನ ಮಗಳು ಇವತ್ತು ಫಸ್ಟ್ನೇ ದಿನ ಅಲ್ಲಮ್ಮ, ನಂಗೆ ಬೇಜಾರು, ಸಾಯಂಕಾಲ ನನ್ನ ಜೊತೆಗಿರು ಅಂತಂದ್ಲು, ಅದಕ್ಕೆ ಕಲ್ಲು ಎತ್ಕೊಂಬನ್ನಿ. ಅಯ್ಯೋ ಕಲ್ಲೆಲ್ಲ ಎತ್ಕೊಂಬರ್ಬೇಡಮ್ಮ. ಹ್ಞೂ ಕಲ್ಲು ಎತ್ಕೊಂಬರ್ಬೇಡ. ಹ್ಞೂ ನಾನೇ ಬೇಕಾದ್ರೆ ಒಳಗೆ ಏನಾನ ಕುಟ್ಟಕ್ಕೆ ಕೊಡ್ತೀನಿ, ನೀನು ಕುಟ್ಟೋರ್ಗೆ ಇಲ್ಲಿ ನಿಂತ್ಕೊಂಡಿದ್ದೆ ಹಂಗೆ ಒಳಕ್ಕೆ ಎತ್ಕೊಂಡು ಹೋಗ್ಬಿಡ್ತೀನಿ. ಕಲ್ಲೆಲ್ಲ ಬೇಡಮ್ಮ, ಬಿಸಾಕ್ಬಿಡೋಗು. ಅಯ್ಯೋ ಕಲ್ಲಂಗೆ ಮಣ್ಣು ಏನಿಲ್ಲಮ್ಮ, ಕಿಲಿಂಗ ತೊಳೆದಿಕ್ಕೊಂಡಿರ್ತೀನಿ ನಾನು ಮನ್ಯಾಗ. ಹ್ಞೂ ಕುಟ್ಟೋದಷ್ಟೇ, ನಾನು ಬಟ್ಟೆ ಮೇಲೆ ಕುಟ್ಕೊಂತೀನಿ ಬಿಡು, ನೆಲ ಗಲೀಜಾತದೆ ಎಲ್ಲ ಒಡೆದೋತದೆ ಅಂತನಾ? ಅಯ್ಯೋ ನೆಲ ಗಲೀಜಾದ್ರೆ ಒರ್ಸ್ಕೊಬೋದು, ಒಡೆದೋದ್ರೆ ಬೇರೆದು ಹಾಕ್ಸ್ಬೋದು. ಹ್ಞೂ ಬೇಡ ಅಂತ ಅಷ್ಟೇ ಕಲ್ಲು ಏನಕ್ಕ ಅಂತ. ಕಲ್ಲು ಬೇಡಮ್ಮ. ಹ್ಞೂ ನಮ್ಮ ಮನೆಗೆ ಆಗ ಬರಲ್ಲ ಈ ಕಲ್ಲುಗಳು ಕೋಲುಗಳು ಅವೆಲ್ಲನೂ ಆಗ ಬರಲ್ಲ. ಅದಕ್ಕೆ ನನ್ನ ಹತ್ರ ಇಕ್ಕಂತೀನಿ ಬಿಡಮ್ಮ, ನನ್ನ ಹತ್ರ ಇಕ್ಕಂತೀನಿ, ನೀನೇನು ದಿಗ್ಲು ಬೀಳ್ಬೇಡ. ಅಯ್ಯೋ ನನ್ಗೇನು ದಿಗ್ಲಿಲ್ಲಮ್ಮ. ಹ್ಞೂ ಹುಷಾರಾಗಿಕ್ಕ, ನಿನ್ನ ಹತ್ರ ಈಚೆಗೆ ತೆಗಿಬೇಡ ಕಲ್ಲನ್ನ. ಆಯ್ತು ಬಿಡು, ಗುರ್ತಿಲ್ದಾಗ ಇಕ್ಕಂತೀನಿ. ಈಚೆಗೆ ತೆಗೆದ್ಗೀಗ್ಬಿಟ್ಟಯ್ಯ? ಇಲ್ಲ ಇಲ್ಲ.
ಏಯ್ ಪುಟ,
ಇಲ್ಲಡ ಇಲ್ಲಡ, ಖುಷಿ ಖುಷಿ. ಪೂರ್ತಿ ಹೆಸ್ರೇನಮ್ಮ? ಕುಶಾಲ ಅಂತಮ್ಮ. ಏನೋ ಕುಶಾಲ್ ಅಂತೆ. ಹ್ಞೂ, ನಾನು ಖುಷಿ ಖುಷಿ ಅಂತ ಕೂಗ್ತೀನಿ. ಓ ಕುಶಾಲ್. ಯಾಕೋ ಪುಟ್ಟ ಮೂತಿ ಹಂಗೆ ಕಂಡಿದ್ಯಾ? ಎಷ್ಟು ಚೆನ್ನಾಗಿ ಕಂಡು ನೋಡ್ರಮ್ಮ. ಅಯ್ಯೋ, ಅದು ಕಲೀತಿದ್ದು ವಿದ್ಯೆ ಇಲ್ಲ. ಹ್ಞೂ ಖುಷಿ, ಇಲ್ಲಡ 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 ಪುಟ್ಟ. ಏಯ್, ಸ್ನಾನ ಮಾಡಿಸ್ತೀನಿ ಬಾ. ಏನದು ಕಾಲು ತೋರಿಸ್ತಾನೆ? ಓ, ಎಲ್ಲೋ ಕಾಲು ತೊಳೆ ಅಂತ ನೀನು. ಹ್ಞೂ, ಇರ್ಬೋದು ಇರ್ಬೋದು. ಹ್ಞೂ, ಅವನ್ಕ ಕಾಲು ಒಂಚೂರು ಗಲೀಜು ಹಾಕ್ಕೊಡ್ತು, ಅದಕ್ಕೆ ಬೂಟುಗಳು ಹಾಕೊಂಡೇ ಇರ್ತಾನೆ. ಅಯ್ಯೋ, ಅದ್ಯಾಕ ಒದ್ಬಿಟ್ನ? ಅಯ್ಯೋ, ಯಾರು ಅಂತ ದಿಗ್ಲ್ಕಮ್ಮೋ ಪಾಪ. ಹ್ಞೂ, ನಮ್ಮ ಮಗು ಬಲೇ ಬಯಸ್ನಮ್ಮ. ಹ್ಞೂ, ಆ ಹುಡುಗನ ಕೆಲಸದವನು ಬರ್ತಾನಲ್ಲ, ಆ ಹುಡುಗನೂ ಅಷ್ಟೆ ಪಾಪ, ಚೆನ್ನಾಗಿ ನೋಡ್ಕೊಂತಾನೆ. ಲೇ, ದಿಗ್ಲು ಬೀಳ್ಕೊಡ್ದಪ್ಪ. ಆ ಆಂಟಿ ಇನ್ಮೇಲೆ ಇಲ್ಲೇ ಇರ್ತಾಳೆ. ಅಯ್ಯೋ ಮಾತಾಡ್ಸಮ್ಮ, ಸಮಾಧಾನ ಮಾಡು, ನಗ್ ನಗ್ತಾ ಮಾತಾಡ್ಸು, ಸರೋಗ್ಬಿಡ್ತಾನೆ. ಯಾರೋ ಹೊಸಬ್ರು ಅಂತ ದಿಗ್ಲು ಬೀಳ್ತಾವನೆ. ಹ್ಞೂ ಹೌದಾ? ಹ್ಞೂ ಸರಮ್ಮ. ಖುಷಿ, ಏಯ್ ಖುಷಿ ನೋಡ. ಏಯ್ ಏನದು ಏನದು? ಬಾ, ಊಟ ಮಾಡಿಸ್ತೀನಿ ಬಾ, ಬಲ್ಲಿ ಬಾ. ಅಯ್ಯಯ್ಯ, ಅಯ್ಯೋ ಮೊನ್ನೆ ಅವರೇ ಬೆಳೆ ಜಾಸ್ತಿ ಹಾಕಿ ಸಾರು ಮಾಡಿಬಿಟ್ಟಿದ್ನಮ್ಮ. ಹ್ಞೂ, ಅದಕ್ಕೆ ಹಂಗೆ ಏನಾಗಲ್ಲ, ದೇವ್ರು ಕೊಟ್ಟಿರೋ ಪೀಪಿ. ಅದೇ ಅದೇ ದೇವ್ರು ಕೊಟ್ಟಿರೋ ಪೀಪಿ, ಏನು ಮಾಡೋಕ್ಕಾಗ್ತದೆ ಪಾಪ. ಲೇ, ಇವತ್ತು ಹೊಸ್ತಲ್ಲೇ ಅವನ್ಕೇನೋ ಒಂಥರ ಗಾಬರಿ ಆದಂಗೆ ಆಗ್ಬಿಟ್ಟದೆ. ಇವತ್ತೆಲ್ಲ ಇದು ಬಿಡು, ಸರೋತದೆ. ಹ್ಞೂ, ವಸ್ತು ಪಾಪ ಅವನ್ಕೇನೋ ಗಾಬರಿ. ಅದೇ ಅದೇ ಯಾರೋ ಹೊಸಬ್ರು ಬಂದ್ಬಿಟ್ಟವ್ರೆ ನಮ್ಮ ಮನೆಕ ಅಂತ. ಮನೆ ಒಳ್ಳೆ ಚೆನ್ನಾಗದಲ್ಲಮ್ಮ? ಹ್ಞೂ, ಕಟ್ಸವನಮ್ಮ, ಮನೆ ಏನೋ ಚೆನ್ನಾಗಿ ಕಟ್ಸವನೆ. ಬಾರೋ ಬಾ. ಅತ್ತೋಡಮ್ಮ ತಲೆ ಮೇಲೆ ಹೋಗಿ ಕೂತ್ಕೊಂಡಿರೋದು. ಏನೋ ಅವನಿಗೆ ಸಂತೋಷ ಆಗ್ಬಿಟ್ಟದೆ ಅಲ್ಲೇನಾ ಖುಷಿ? ಅಮ್ಮ, ಏನೋ ತಲೆ ಮೇಲೆ ಬೆಚ್ಚ ಗೊತ್ತದಲ್ಲಮ್ಮ. ಅಯ್ಯೋ, ಗಲೀಜು ಮಾಡ್ಕೊಂಬಿಟ್ಟವ ನಮ್ಮ ತಲೆ ಮೇಲೆ ಕಕ್ಕ ಮಾಡ್ಬಿಟ್ಟವನ? ಹ್ಞೂ, ಮಾಡ್ಬಿಟ್ಟವನಮ್ಮ. ಅಯ್ಯೋ, ನಿಧಾನವಾಗಿ ಎದ್ದೇಳಮ್ಮ, ಎದ್ದೇಳು ನಿಧಾನವಾಗಿ, ನಿಧಾನವಾಗಿ ಹಂಗೆ ಎದ್ದೇಳಮ್ಮ. ಹ್ಞೂ, ಏನು ಮಾಡ್ತೀಯ? ಅವನಿಗೇನೋ ಭಯ ಎತ್ಕೊಂಬಿಟ್ಟದೆ, ಅದಕ್ಕೆ ಎತ್ಕೊಂಬಿಟ್ಟವನೆ. ಅಯ್ಯೋ ಭಗವಂತ, ಎದ್ದೇಳ ನಿಧಾನವಾಗಿ. ಬಚ್ಚಲೆಲ್ಲ ತೋರ್ಸಮ್ಮ, ನೀರು ಬರ್ತಾವ ಇಲ್ಲ? ಅಯ್ಯೋ, ನೀರು ಕೇಳಿ ಬರಮ್ಮ, ತಂಡಿಗೆ ಬರ್ತಾವ ನೀರು. ಎದ್ದೇಳಮ್ಮ ಎದ್ದೇಳು. ನಿಮ್ಮ ಮಗುವೇನು ನಗೋದು ಅಳೋದು ಏನು ಮಾಡಲ್ಲನಮ್ಮ? ನೆಗಿತಾನೆ, ನೀವು ಬಂದಿದ್ದೀರಲ್ಲ ಹೊಸ ಜನ ಅಲ್ಲ, ಅದಕ್ಕೆ. ಹ್ಞೂ, ನೆಗಿತಾನೆ, ಹಂಗೇನಿಲ್ಲ ಅಮ್ಮ. ಅದೇನೋ ನೀರು ಸೋರ್ಕೊಂಬತ್ತದಮ್ಮ. ಅಯ್ಯೋ ಎದ್ದೇಳ, ನಿಮ್ಮ ಅಕ್ಕ ಮುಚ್ಚಾಗ ಎದ್ದೇಳ ಮೇಲಕ್ಕೆ. ಹ್ಞೂ, ಇಲ್ಲೇ ಬಚ್ಚಲ ಮೇಲೆ. ಹ್ಞೂ, ತೊಳ್ಕಮ್ಮ, ತೊಳ್ಕ ತೊಳ್ಕ. ಹ್ಞೂ, ಅಯ್ಯ ಹೊಸ್ತಲ್ಲ ಪಾಪ, ಮಗುಗೆ ಏನು ತಿಳಿತದೆ, ಒಂದೂವರೆ ವರ್ಷದ ಮಗುಕ. ಹ್ಞೂ, ಏತ್ಕೊಂಡವ್ರು ಮಕ್ಕಳ ಮೇಲೆ ಎಲ್ಲಿ ಉತ್ತಿಗೆ ಎಲ್ಲ ಇದ್ದಿದ್ದೆ ಮಾಮೂಲಿ. ಅಯ್ಯೋ ಹೇಳು, ನಾನು ಮೂರು ಮಕ್ಕಳನ್ನ ಸಾಕೋಬಿಟ್ಟೆ, ಅದೆಷ್ಟು ತಿರುಗಿ ಬಿಸಾಕಿದ್ದೀನೋ ಏನೋ. ಏನಾಗಲ್ಲ ಬಿಡು ಪಾಪ. ಎಷ್ಟು ಸಾವುಕಾರಪ್ಪ, ಹಿಂಗೇನು ಮನೆ ಹಿಂಗಿಷ್ಟು ಚೆನ್ನಾಗದು ಕಟ್ಟದೆ. ಹ್ಞೂ, ಅಯ್ಯೋ ನನ್ನ ಮಗಳು ಈ ಮನೆಗೆ ಸೊಸೆ ಏನಾಗ್ಬಿಟ್ರೆ ನನ್ನಷ್ಟು ಅದೃಷ್ಟವಂತಲು ಇನ್ಯಾರೂ ಇಲ್ಲಮ್ಮ. ಹ್ಞೂ, ಇರೋ ಈ ಒಂದು ಕಪಲಕ್ಕನ್ನ ಸಾಕೊಂಡಿದ್ಬಿಟ್ರೆ ಸಾಕು, ಇವಳಿಗೆ ಮಕ್ಕಳಾಗಲ್ಲ ಮರಿಯಾಗಲ್ಲ.
ಅಯ್ಯೋ, ಈ ಮಗು ಏನಪ್ಪ ಹಿಂಗೆ ಗುಸ್ತದೆ? ಎಲ್ಲ ಹಂಗೆ ತೊಳ್ದಾಕ್ಬಿಡಮ್ಮ. ಹ್ಞೂ, ತೊಳ್ದಾಕ್ ತೊಳ್ದಾಕು. ಹ್ಞೂ, ಏನೂ ಆಗಲ್ಲ, ಬಾಯಿ ಮುಚ್ಚಿ. ಹ್ಞೂ, ಮಕ್ಕಳು ಮರಿ ಅಂದಮೇಲೆ ಎಲ್ಲಿ ಹುಚ್ಚ ಇದ್ದಿದ್ದೆ. ಅಯ್ಯೋ, ಅದಕ್ಕೇಕ? ಅಯ್ಯ, ಆ ಮಗು ಏನಮ್ಮ ಒಳ್ಳೆ ಅಮಾವಾಸ್ಯೆ ಮಕ್ಳು ನಿಂತಂಗವನೆ, ನೆಗೆದೇ ಇಲ್ಲ ಅದು. ಒಂದೊಂದ್ಕಿಂತ ಒಂದೊಂದು ಅವತಾರ ತೆಗಿತದೆ. ಅಯ್ಯ, ಸರೋತನ್ ಸುಮ್ಮನೆ ಇರು. ಪಾಪ ಆ ಅಜ್ಜಿ ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಒಂದು ಮುಡ್ಕಾಗಿ ಬಿತ್ತಿತ್ತಾಳೆ. ಆ ಮಗುನ ಮಾತಾಡ್ಸೋರಿಲ್ಲ. ಇವಾಗ ನೀನು ಬಂದಿದ್ಯಲ್ಲ, ಚೆನ್ನಾಗಿ ನೋಡ್ಕೊ. ಹ್ಞೂ, ನಗ್ ನಗ್ತಾ ಇರ್ತದೆ. ಕಲ್ಲು ಕಲ್ಲು ಎತ್ಕೊಮ್ಮ, ಕಲ್ಲು ಕಲ್ಲು ಕಲ್ಲು. ಅಯ್ಯೋ, ಇಲ್ಲಿ ಬಿಡಕ್ಕ, ಇಲ್ಲೇ ಏನು ಪರವಾಗಿಲ್ಲ. ಅಯ್ಯೋ ಬೇಡ ಮಾರಾಯ್ತಿ, ಕಲ್ಲು ಎತ್ಕೊ ನೀನು. ಹ್ಞೂ, ನಿನ್ನ ಕಲ್ಲು ನೀನು ಎತ್ಕೊಂಬಿಡು. ವನದು ವನ ಖುಷಿ. ಏಯ್, ಹೊಸ ಆಂಟಿನಪ್ಪ, ಹೊಸ ಆಂಟಿ. ವನ ಚಿನ್ನಿ, ಬಾ ಬಾ, ಅನ್ನ ತಿನ್ತೀನಿ ಬಾ ನಿಕ್ಕ. ಬಾರ ಬಾರ ಬಾರೋ ಖುಷಿ, ಬಾಯ್ ಬಾಯ್ಲೆ. ಹ್ಞೂ, ಚೆನ್ನಾಗಿ ನೋಡ್ಕೊಂತಾಳಮ್ಮ ನಿಮ್ಮ ಮಗಳು. ಹೋಗ್ಲಿ ಬಿಡಮ್ಮ. ಹ್ಞೂ, ಅದೇ ಅದೇ ನೋಡ್ಕೊಳ್ಳಿ. ನಮಗೂ ದಂಡಿಗೆ ಅದಕ್ಕ ಏನು ಮಾಡೋದು? ಹ್ಞೂ, ನನ್ನ ಮಗಳು ಒಂಟಿ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮನೆಗೆ ಬಂದರೆ ನಾನು ನಿಮ್ಮನ್ನೆಲ್ಲ ನೋಡ್ಕೊಂಡು ಹಾಗೆ ಸಂತೋಷವಾಗಿರ್ತಾಳೇನೋ ಅಂತ ಆಸೆ. ಇರ್ತಾಳೆ ಇರ್ತಾಳೆ, ಹ್ಞೂ, ಸಂತೋಷವಾಗಿರ್ತಾಳೆ. ಖುಷಿ ಖುಷಿ. ಅಲ್ಲಡ, ನನ್ನ ಮೇಲಕ್ಕೆ ಬಂದ ಕೆಳಕ್ಕೆ ಬರೋದು ಇವನು. ಬನ್ನದ ಬೈಲಿ ಬೈಲಿ. ಅಮ್ಮ ಅಮ್ಮ ಅಮ್ಮ, ನಂಗೆ ಕಿವಿ ಹೋಯ್ತು ಬಾಮ್ಮ. ಏಯ್ ಬಿಡು ಬಿಡು ಬಿಡು, ಏಯ್ ಬಿಡು ಬಿಡು. ಅಮ್ಮ ಅಮ್ಮ, ಏನ್ ಮಾಡ್ತಾ ಇದ್ದೆ? ಬೇಗ ಬಮ್ಮ. ಅಯ್ಯೋ ಹೋಯ್ತಮ್ಮ, ನಂಗೆ ಕೆನ್ನೆ ಹೋಯ್ತು. ಏ ಬಿಡ ಬಿಡ, ಏ ಖುಷಿ ಬಿಡ ಬಿಡ. ಪಾಪ ಅಳ್ತಾವಳೆ ಎಮ್ನು. ಅಯ್ಯೋ, ಏನು ಬೇಜಾರು ಮಾಡ್ಕೊಂಬಿಡಕ್ಕ, ಒಂದು ಬಿಡ್ತೀನಿ ಅಂತ ಕಚ್ಕೊಂಬಿಟ್ಟವನಿಗೆ ಚಂಪೆನಾ. ಅಯ್ಯೋ ಅಕ್ಕ, ಬಿರಿನ ಹಾಕು. ಈ ಎಳೆ ಹಳ್ಳುಗಳು ಕಚ್ತಾನಮ್ಮ. ಹಾಕು ಅಂತ ಹೇಳ್ತೀನಿ, ಹಾಕು, ಇನ್ನೊಂದು ಹಾಕು. ಏಯ್, ಯಾಕೋ ಯಾಕೆ ಕಚ್ಚಿರೋದು ಪಾಪ ಆಂಟಿನ? ಎದಳ ಮೇಲಕ್ಕೆ, ಎದಳ ಮೇಲಕ್ಕೆ. ಅಯ್ಯೋ, ಜಾಸ್ತಿ ನೋಯ್ತದೇನಮ್ಮ. ಅವನಿಗೇನೋ ಗಾಬರಿ ಆಗ್ಬಿಟ್ಟದಮ್ಮ. ಹ್ಞೂ, ಯಾವತ್ತು ಇಂಥ ಶ್ರೇಷ್ಠಗಳು ಮಾಡೋನೇ ಇಲ್ಲ. ಯಾರೋ ಹೊಸಬ್ರು ಏನೋ ನಾ ಮಾಡ್ಬಿಡ್ತಾರೆ ಅಂತ ದಿಗ್ಲು ಬಿದ್ದುಬಿಟ್ಟಿದ್ದಂಗ ಅವನಮ್ಮ ಬಂಗಾರಮ್ಮ. ಹ್ಞೂ, ಏನು ತಿಳ್ಕೊಂಬೇಡ್ರಿ. ಓ ಹೌದೇನಮ್ಮ, ಸರಿ ಆಯಿತು. ಮುಂದುವರಿಯುವುದು.